ಬಿಗ್ ಬಾಸ್ನಲ್ಲಿ ಪ್ರತಿ ವಾರ ನಾಮಿನೇಷನ್ ಪ್ರಕ್ರಿಯೆ ಇರುತ್ತೆ, ಎಲಿಮಿನೇಷನ್ ಪ್ರಕ್ರಿಯೆ ಕೂಡ ಇರುತ್ತೆ. ಜನರು ವೋಟ್ ಹಾಕೋದ್ರ ಮೂಲಕ ಎಲ್ಲರನ್ನು ಉಳಿಸ್ಕೊಳ್ತಾರೆ, ಯಾರೋ ಒಬ್ಬರನ್ನೋ ಇಬ್ಬರನ್ನೋ ಕಳಿಸ್ತಾರೆ. ಅದೇ ರೀತಿಯಾಗಿ 6ನೇ ವಾರದ ಎಲಿಮಿನೇಷನ್ ಪ್ರಕ್ರಿಯೆಯಲ್ಲಿ ಮನೆಯಲ್ಲಿರುವಂಥ ಎಲ್ಲ 16 ಜನ ಸದಸ್ಯರು ಈ ನಾಮಿನೇಷನ್ ಪ್ರಕ್ರಿಯೆಯಲ್ಲಿದ್ದಾರೆ. ಅದರಲ್ಲಿ ಎಷ್ಟು ಜನ ಹೋಗ್ತಾರಂತ ಈ ಸಂಡೇ ಕಿಚ್ಚ ಸುದೀಪ್ ಅವರ ಸಂಡೇ ಎಪಿಸೋಡ್ನಲ್ಲಿ ಗೊತ್ತಾಗುತ್ತೆ. ಅಲ್ಲಿವರೆಗೆ 16 ಜನ ಇದರಲ್ಲಿ ನಾಮಿನೇಷನ್ ಪ್ರಕ್ರಿಯೆಯಲ್ಲಿದ್ದಾರೆ. ಅದರಲ್ಲಿ ವೋಟಿಂಗ್ ಪ್ರಕ್ರಿಯೆ ಕೂಡ ಚಾಲ್ತಿಯಲ್ಲಿದೆ. ಜಿಯೋ ಹಾಟ್ಸ್ಟಾರ್ ಮೂಲಕ 99 ಮತಗಳನ್ನು ಹಾಗೂ ಮಿಸ್ ಕಾಲ್ ಮೂಲಕನೂ ವೋಟಿಂಗ್ ಮಾಡುವಂಥ ಅವಕಾಶವನ್ನು ಸ್ಪರ್ಧಿಗಳಿಗೆ ಉಳಿಸ್ಕೊಳ್ಳುವಂಥ ಪ್ರಕ್ರಿಯೆಯನ್ನು ಈ ಜನರಿಗೆ, ಈ ವೀಕ್ಷಕರಿಗೆ ನೀಡಲಾಗಿದೆ. ಪ್ರತಿ ವಾರದಂತೆ ಈ ವಾರ ಕೂಡ ಗಿಲ್ಲಿ ನಟ ಅವರು ಮೊದಲನೇ ಸ್ಥಾನದಲ್ಲಿದ್ದಾರೆ, ಎರಡನೇ ಸ್ಥಾನದಲ್ಲಿ ರಕ್ಷಿತಾ ಶೆಟ್ಟಿ ಅವರಿದ್ದಾರೆ. ಹಾಗಾದರೆ ದಿನ ದಿನದ ಒಂದು ಕ್ಷಣಗಣನೆಯ ಮುಖಾಂತರ ಇಲ್ಲಿ ನಾನು ನಾಮಿನೇಷನ್ ಅವರಿಗೆ ವೋಟಿಂಗ್ ಪ್ರಕ್ರಿಯೆಯಲ್ಲಿ ಎಷ್ಟೆಷ್ಟು ಮತಗಳನ್ನು ಬಿದ್ದಿದ್ದಾವೆ ಅಂತ ಹೇಳ್ತಾ ಇದ್ದೀನಿ. ಅದಕ್ಕೆ ಮುಂಚೆ ಈ ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ನೋಡಿ, ರಿಷಿ ಗೌಡ ಅವರಿದ್ದಾರೆ, ಸೂರಜ್ ಸಿಂಗ್ ಅವರಿದ್ದಾರೆ, ಸ್ಟೂಡೆಂಟ್ ರಘು ಅವರಿದ್ದಾರೆ, ಅಶ್ವಿನಿ ಗೌಡರವರಿದ್ದಾರೆ, ಸ್ಪಂದನ ಅವರಿದ್ದಾರೆ, ಮಾಳು ಅವರಿದ್ದಾರೆ, ಅದೇ ರೀತಿಯಾಗಿ ರಕ್ಷಿತಾ ಶೆಟ್ಟಿ ಅವರಿದ್ದಾರೆ, ಧ್ರುವಂತ್ ಅವರಿದ್ದಾರೆ, ಅಭಿಷೇಕ್ ಅವರಿದ್ದಾರೆ, ಅಶ್ವಿನಿ ರಾಶಿಕಾ ಶೆಟ್ಟಿ ಅವರಿದ್ದಾರೆ, ಚಂದ್ರಪ್ರಭಾರವರಿದ್ದಾರೆ, ಅದೇ ರೀತಿಯಾಗಿ ಧನುಷ್ ಅವರಿದ್ದಾರೆ, ಜಾನ್ವಿ ಅವರಿದ್ದಾರೆ, ಗಿಲ್ಲಿ ನಟರವರಿದ್ದಾರೆ, ಕೊನೆಯ ಇಬ್ಬರು ಸ್ಪರ್ಧಿಗಳಲ್ಲಿ ಕಾವ್ಯ ಅವರಿದ್ದಾರೆ, ಕಾಕ್ರೋಚ್ ಸುಧಿ ಅವರಿದ್ದಾರೆ. ವೀಕೆಂಡ್ನಲ್ಲಿ ಕಿಚ್ಚ ಸುದೀಪ್ ಅವರು ಹೇಳಿದರು, ಬಿಗ್ ಬಾಸ್ನಲ್ಲಿರುವಂಥ ಎಲ್ಲ ಸ್ಪರ್ಧಿಗಳನ್ನು ಈ ವಾರ ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಹಾಕ್ತೀನಿ, ಜನನೇ ನಿರ್ಣಯ ಮಾಡಲಿ, ಯಾರನ್ನು ಉಳಿಸ್ಕೋಬೇಕು ಯಾರನ್ನು ಕಳಿಸ್ಬೇಕು ಅನ್ನೋಂಥದ್ದನ್ನು ಘೋಷಣೆ ಮಾಡಿದರು. ಈ ಸ್ಪರ್ಧಿಗಳ ಆಟ, ಒಬ್ಬರ ಮೇಲೆ ಒಬ್ಬರ ಮೇಲೆ ಕೆಸರು ತೂರಾಟ, ಫೇಕ್ ಆಡುವಂಥದ್ದು, ಗದ್ದಲ ಗಲಾಟೆ, ಜಿಗುಪ್ಸೆಯಿಂದ ಆಡುತ್ತಿರುವಂಥ ಎಲ್ಲ ಸ್ಪರ್ಧಿಗಳನ್ನು ಸಿಕ್ಕಾಪಟ್ಟೆ ಕ್ಲಾಸ್ ತೆಗೆದುಕೊಂಡಿದ್ದಂಥ ಕಿಚ್ಚ ಸುದೀಪ್ ಅವರು ಎಲ್ಲರನ್ನ ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಹಾಕಿದ್ದಾರೆ. ಯಾರು ಉಳಿತಾರೆ ಅನ್ನುವಂಥದ್ದನ್ನು ನೋಡಬೇಕು. ಸೋಮವಾರದಿಂದ ಹಿಡಿದು ಬುಧವಾರದವರೆಗೂ ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಜನರಿಂದ ವೋಟ್ಗಳು ಗಿಲ್ಲಿ ನಟರವರಿಗೆ ಬಹಳಷ್ಟು ಬೀಳ್ತಾ ಇದ್ದಾವೆ. 2.26.23K ಅಂದರೆ 6230 ಮತಗಳು ಇದುವರೆಗೆ ಗಿಲ್ಲಿ ನಟರವರಿಗೆ ಬಿದ್ದು 31% ಅತಿ ಹೆಚ್ಚು ಮತಗಳನ್ನು ಇವರು ಪಡೆದುಕೊಂಡು ಟಾಪಲ್ಲಿದ್ದಾರೆ ಮೊದಲ ದಿನದಿಂದ. ಮೊದಲನೇ ದಿನ 5ನೇ ಸ್ಥಾನದಲ್ಲಿದ್ದಂಥ ರಕ್ಷಿತಾ ಶೆಟ್ಟಿ ಅವರು ಈಗಿನವರೆಗೆ ಮೊದಲನೇ ದಿನ ಬಿಟ್ಟರೆ ಈಗಿನವರೆಗೆ 2 ದಿನದಲ್ಲಿ 2ನೇ ಸ್ಥಾನದಲ್ಲಿ ಬಂದು ನಿಂತಿದ್ದಾರೆ. ಪ್ರತಿ ಗಳಿಗೆಯಲ್ಲೂ ರಕ್ಷಿತಾ ಶೆಟ್ಟಿ ಅವರು 2ನೇ ಸ್ಥಾನದಲ್ಲಿದ್ದಾರೆ, ಗಿಲ್ಲಿ ನಟರವರು ಮೊದಲನೇ ಸ್ಥಾನದಲ್ಲಿ ಬಂದು ನಿಂತಿದ್ದಾರೆ ಅಂತಲೇ ಹೇಳ್ಬೋದು. ಮೊದಲನೇ ದಿನದಲ್ಲಿ ಕಾವ್ಯ ಅವರು 2ನೇ ಸ್ಥಾನದಲ್ಲಿದ್ದರು. ತದನಂತರದಲ್ಲಿ ರಕ್ಷಿತಾ ಶೆಟ್ಟಿ ಅವರನ್ನು ತಳ್ಳಿ 2ನೇ ಸ್ಥಾನಕ್ಕೆ ಬಂದು ಕೂತಿದ್ದಾರೆ ಅಂತಲೇ ಹೇಳ್ಬೋದು. ನಾಮಿನೇಷನ್ ಮೊದಲನೇ ದಿನದಲ್ಲಿ ಎಲ್ಲೋ ಇದ್ದ ಅಶ್ವಿನಿ ಗೌಡರವರು ನಿನ್ನೆ 2ನೇ ಸ್ಥಾನ 3ನೇ ಸ್ಥಾನದಲ್ಲಿ ಬಂದುಬಿಟ್ಟು ಇವತ್ತು ಕೂಡ 3ನೇ ಸ್ಥಾನದಲ್ಲಿನೇ ಮಿಂಚ್ತಾ ಇದ್ದಾರೆ ಅಂತ ಹೇಳ್ಬೋದು. ಅವರು 11% ಮತಗಳನ್ನು ಪಡೆದುಕೊಂಡು ರಕ್ಷಿತಾ ಶೆಟ್ಟಿ ಅವರ ಹಿಂದಿನ ಬಂದಿದ್ದಾರೆ. ರಕ್ಷಿತಾ ಶೆಟ್ಟಿ ಅವರು 13% ಮತಗಳನ್ನು ಪಡೆದಿದ್ದಾರೆ. ನಾಮಿನೇಷನ್ನ ಮೊದಲನೇ ದಿನದಲ್ಲಿ ಟಾಪ್ 2ನಲ್ಲಿ ಗಿಲ್ಲಿ ನಟರ ಜೊತೆಯಲ್ಲೇ ಬರ್ತಾ ಇದ್ದಂಥ ಕಾವ್ಯ ಅವರು ಈಗ ಮೂರನೇ ದಿನದಲ್ಲಿ ನಾಲ್ಕನೇ ಸ್ಥಾನಕ್ಕೆ ಇಳಿದಿದ್ದಾರೆ. 10% ಮತಗಳನ್ನು ಪಡೆದುಕೊಂಡಿದ್ದಂತಹ ಅವರು ದಿನೇ ದಿನೇ ಕೆಳಗಡೆ ಹೋಗ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. 7% ಮತಗಳನ್ನು ಪಡೆದುಕೊಳ್ಳುವ ಮೂಲಕ ರಾಶಿಕಾ ಶೆಟ್ಟಿ ಅವರು ಐದನೇ ಸ್ಥಾನದಲ್ಲಿ ಬಂದು ಕೂತಿದ್ದಾರೆ ಅಂತಲೇ ಹೇಳ್ಬೋದು. ಆರನೇ ಸ್ಥಾನದಲ್ಲಿ ಅಭಿಷೇಕ್ ಅವರು 6% ಮತಗಳನ್ನು ತೆಗೆದುಕೊಂಡು ಆರನೇ ಸ್ಥಾನದಲ್ಲಿ ಬಂದು ಕೂತಿದ್ದಾರೆ. ಈ ವಾರ ಎಲಿಮಿನೇಷನ್ ಪ್ರಕ್ರಿಯೆಯಲ್ಲಿ ನಾಮಿನೇಷನ್ ಮುಗಿಯೋದ್ರೊಳಗೆ ಎಲ್ಲೆಲ್ಲಿ ಯಾರ್ಯಾರು ಹೋಗ್ತಾರೆ, ಯಾರ್ಯಾರು ಇಳಿತಾರೆ ಅನ್ನುವಂಥದ್ದು ಮಾತ್ರ ಇನ್ನೂ ಗೊತ್ತಾಗಲ್ಲ. ಇನ್ನು ತದನಂತರ ಸ್ಥಾನದಲ್ಲಿರುವಂಥದ್ದು ಸ್ಪಂದನ ಅವರು. ಅವರು ಕೂಡ 6% ಮತಗಳನ್ನು ತೆಗೆದುಕೊಂಡು ಅಭಿಷೇಕ್ ಅವ್ರ ಜೊತೆಯಲ್ಲಿದ್ದಾರೆ. ಅವ್ರ ಜೊತೆಯಲ್ಲಿ ಮಾಳು ಅವರು ಕೂಡ 6% ಮತಗಳನ್ನು ತೆಗೆದುಕೊಂಡು, ಅಭಿಷೇಕ್, ಸ್ಪಂದನ ಹಾಗೂ ಮಾಳು ಅವರು 6% ಓಟ್ಗಳನ್ನು ತೆಗೆದುಕೊಂಡು ಸಮಭಾಗದಲ್ಲಿ ಸಮವಾಗಿ ಓಡ್ತಿದ್ದಾರೆ ಅಂತಲೇ ಹೇಳ್ಬೋದು. ಒಂಬತ್ತನೇ ಸ್ಥಾನದಲ್ಲಿರುವಂಥದ್ದು ಸೂರ್ಯನ್ ಸಿಂಗ್ ಅವರು, ಬಾಡಿ ಬಿಲ್ಡರ್. ಎಲ್ಲಿಂದನೂ ಫಾರಿನ್ನಿಂದ ಕರ್ನಾಟಕಕ್ಕೆ ಬಂದು ಈ ಬಿಗ್ ಬಾಸ್ನಲ್ಲಿ ಭಾಗವಹಿಸಿರುವಂಥ ಸೂರಜ್ ಸಿಂಗ್ ಅವರು ಒಂಬತ್ತನೇ ಸ್ಥಾನದಲ್ಲಿದ್ದಾರೆ. 2% ಮತಗಳನ್ನು ತೆಗೆದುಕೊಂಡಿದ್ದಾರೆ ಸೂರಜ್ ಸಿಂಗ್ ಅವರು. ಧನುಷ್ ರವರು ಕೂಡ 2% ಮತಗಳನ್ನು ತೆಗೆದುಕೊಂಡಿದ್ದಾರೆ. ತದನಂತರದಲ್ಲಿರುವಂಥದ್ದು ಜಾನ್ವಿ ಅವರು. ಜಾನ್ವಿ ಅವರು ಕೂಡ 2% ಮತಗಳನ್ನು ತೆಗೆದುಕೊಂಡಿದ್ದಾರೆ. ಸೂರಜ್ ಸಿಂಗ್, ಧನುಷ್ ಹಾಗೂ ಜಾನ್ವಿ ಅವರು 2-2% ಮತಗಳನ್ನು ತೆಗೆದುಕೊಂಡು, ಇಲ್ಲೊಬ್ಬರಿದ್ದಾರೆ ನೋಡ್ರಿ, ಇವರು ಟಾಪ್ ಬಾಟಮ್ನಲ್ಲಿರುವಂಥವ್ರು, ಸಾರಿ, ಬಾಟಮ್ನಲ್ಲಿರುವಂಥವ್ರು ಐದು ಜನ ಇದ್ದಾರೆ ಬಾಟಮಲ್ಲಿ. ಅವರಲ್ಲಿ ಧ್ರುವಂತ್ ಅವರು ಕೂಡ ಕೇವಲ 1% ಮತಗಳನ್ನು ತೆಗೆದುಕೊಂಡಿದ್ದಾರೆ. ಮೂಟೆಂಟ್ ರಘು ಅವರು ಕೂಡ ಕೇವಲ 1% ಮತಗಳನ್ನು ತೆಗೆದುಕೊಂಡಿದ್ದಾರೆ. ಅವರ ಜೊತೆಯಲ್ಲಿ ಸುಧೀರ್, ಕಾಕ್ರೋಚ್ ಸುಧೀರ್ ಅವರು ಕೂಡ ಕೇವಲ 1% ಮತಗಳನ್ನು ತೆಗೆದುಕೊಂಡು ಕೆಳಗಡೆಯಿಂದ 3, 4, ಐದನೇ ಸ್ಥಾನದಲ್ಲಿದ್ದಾರೆ. ಬಾಟಮ್ 2, 5, 3, 4, 5 ಅಲ್ಲಿದ್ದಾರೆ. ಕೊನೆಯಲ್ಲಿರುವಂಥವರು ರಿಷಿಗೌಡ, ಕೇವಲ 0% ಮತಗಳನ್ನು, ಕೇವಲ 50 ಮತಗಳು. ಕೊನೆಯಲ್ಲಿ ಅವರ ಜೊತೆಯಲ್ಲಿರುವಂಥದ್ದು ಚಂದ್ರಪ್ರಭರವರು. ಅವರು ಕೂಡ 1% ಮತಗಳನ್ನು ತೆಗೆದುಕೊಂಡು ಕೊನೆಯ ಸ್ಥಾನದಲ್ಲಿ ಮಿಂಚ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಈ ರೀತಿಯಾಗಿ 16 ಜನರಲ್ಲಿ 16ನೇರಾಗಿರುವಂಥ ರಿಷಿ ಗೌಡರವರು, 15ನೇರಾಗಿರುವಂಥ ಚಂದ್ರಪ್ರಭಾ, 14ನೇವರು ಸುಧೀರ್ ಹಾಗೂ 13ನೇವರು ಜಾನ್ವಿ ಅವರಿದ್ದಾರೆ. ಬರ್ತಾ ಬರ್ತಾ ಯಾವ ಮಟ್ಟದಲ್ಲಿ ಇಳಿತಾರೆ, ಯಾವ ಮಟ್ಟದಲ್ಲಿ ಹೇರ್ತಾರೆ ಅನ್ನುವಂಥದ್ದನ್ನು ಇನ್ನು 3 ದಿನಗಳ ಕಾಲ ಕಾಯಬೇಕಾಗಿದೆ. ಶನಿವಾರ, ಸಾರಿ, ಶುಕ್ರವಾರ ರಾತ್ರಿ 11 ಗಂಟೆವರೆಗೆ ನಾಮಿನೇಷನ್ ಪ್ರಕ್ರಿಯೆ ಇದೆ. ಅದರ ಒಳಗೆ ರಕ್ಷಿತಾ ಶೆಟ್ಟಿ ಅವರು ಗಿಲ್ಲಿ ಅವರನ್ನ ಹಿಂದಿಕ್ಕಿ ಮೊದಲನೇ ಸ್ಥಾನದಲ್ಲಿ ಬರುವುದಂತೂ ಸುಳ್ಳಲ್ಲ. ಅದೇ ರೀತಿಯಾಗಿ ಮಲ್ಲಮ್ಮನ ಪರವಾಗಿ ಬಿಗ್ ಬಾಸ್ ಮನೆಯಲ್ಲಿ ಕಿಚ್ಚ ಅವರ ಕೃಪಾ ಕಟಾಕ್ಷದಿಂದ ಉಳಿದಿರುವಂತಹ ಅಶ್ವಿನಿ ಗೌಡರವರು ಇವತ್ತು ತಮ್ಮ ಗತ್ತು ಗಮ್ಮತ್ತಿನ ಮೂಲಕ ಹೊರಗಡೆ ಜನರನ್ನು, ಅಭಿಮಾನಿಗಳನ್ನು ಬೆಳೆಸ್ಕೊಳ್ಳುವುದರ ಮೂಲಕ ಇವತ್ತು ಟಾಪ್ 3ನಲ್ಲಿದ್ದಾರೆ. ಇವರು ಇನ್ನು 3 ದಿನದಲ್ಲಿ ಮೊದಲನೇ ಸ್ಥಾನದಲ್ಲಿ ಬಂದರೂ ಬರ್ಬೋದು. ಯಾಕಂದರೆ ಇವರ ಪರವಾಗಿ ಬಿಗ್ ಬಾಸ್ನವರು ಕಿಚ್ಚ ಸುದೀಪ್ ಅವರು ನಿಂತ್ಕೊಂಡು ಇವರನ್ನು ಬೆಳೆಸಿದ್ದಾರೆ, ಇವ್ರನ್ನ ಉಳಿಸ್ಕೊಂಡಿದ್ದಾರೆ. ಯಾಕಂದರೆ ಹೋದ 5ನೇ ವಾರದಲ್ಲಿ ಅಶ್ವಿನಿ ಗೌಡರವರು ಮನೆ ಸೇರ್ಕೋಬೇಕಾಗಿತ್ತು. ಕಿಚ್ಚ ಸುದೀಪ್ ಅವರು ಹಾಗೂ ಬಿಗ್ ಬಾಸ್ನವರು ಅಶ್ವಿನಿ ಗೌಡರವರ ಗತ್ತು ಗಮ್ಮತ್ತಿಗೆ ಹೆದರ್ಕೊಂಡು ಕೆಳಮಟ್ಟದಲ್ಲಿದ್ದಂಥ ನಾಮಿನೇಷನ್ ಪ್ರಕ್ರಿಯೆಯಲ್ಲಿ 8ನೇ ಸ್ಥಾನದಲ್ಲಿದ್ದಂಥ ಅಶ್ವಿನಿ ಗೌಡರವ್ರನ್ನ ಕಾಪಾಡಿಬಿಟ್ರು. ಕೇವಲ 1% ಮತ ತಗೊಂಡಿದ್ರು. 3% ಇರುವ ಮಲ್ಲಮ್ಮನವ್ರನ್ನ ಮನೆಗೆ ಕಳಿಸ್ಬಿಟ್ರು.
ಇನ್ನು 3 ದಿನಗಳ ಕಾಲ ಈ ನಾಮಿನೇಷನ್ನ ವೋಟಿಂಗ್ ಪ್ರಕ್ರಿಯೆ ನಡೆದಿರುತ್ತೆ. ಅದನ್ನು ಗಳಿಗೆ ಟೈಮ್ ಟು ಟೈಮ್ ಅಪ್ಡೇಟ್ಸನ್ನು ನೀವು ಕೊಡ್ತಾ ಇರ್ತೀನಿ. ಅದಕ್ಕಾಗಿ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನೊಂದಿಗೆ ಇರಿ ಅಂತ ಹೇಳ್ತಾ ಎಲ್ರಿಗೂ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ವಂದೇ ಮಾತರಂ.